ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರ ಅದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ದಿನ ಆದ ಬಳಿಕ ವಿಡಿಯೋ ಮಾಡತ್ತೇನೆ, ದಯವಿಟ್ಟು ಫುಲ್ ವಿಡಿಯೋ ನೋಡಿ. ಏನಪ್ಪ ಇವತ್ತಿನ ವಿಷಯ ಅಂದರೆ, ಆಲ್ರೆಡಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ. ನೀವು ಎಷ್ಟೋ ಶುಭ ಕಾರ್ಯಗಳಲ್ಲಿ ಮತ್ತು ಒಳ್ಳೆ ಕಾರ್ಯಗಳಲ್ಲಿ ಮಾಡಬೇಕಾದ್ರೆ ಒಂದೊಂದು ಸಾರಿ ತೆಂಗಿನಕಾಯಿ ಎಲ್ಲ ಕೊಳ್ತೋಗಿರುತ್ತೆ, ಮತ್ತು ದೇವರಿಗೆಲ್ಲ ಹೊಡಿಬೇಕಾದ್ರೆ ಕೊಳ್ತೋಗಿರುತ್ತೆ. ಅದರ ಸೂಚನೆ ಏನು ಅಂದರೆ, ಪ್ರತಿ ಸಾರಿ ಆ ರೀತಿ ಆಗಲ್ಲ, ಒಂದೊಂದು ಸಾರಿ ಆ ರೀತಿ ಆಗ್ತವೆ. ತೆಂಗಿನಕಾಯಿನೇ ಮೊದಲೇ ಕೊಳ್ತಿರೋದು ಒಡೆದಿರ್ತೀವೋ ಇಲ್ವಾ, ನಮ್ದೇನಾದರೂ ಕಂಟಕ ಬಗೆಹರಿಬೇಕಾದ್ರೆ ಕೊಳ್ತೋಗಿರುತ್ತಾ, ಹೀಗೆ ಹಲವಾರು ಪ್ರಶ್ನೆಗಳು ತಲೆಯಲ್ಲಿ ಮೂಡ್ತವೆ. ಹಾಗೆ ನನ್ನ ಫ್ರೆಂಡು ಒಬ್ಬರು ಮೆಸೇಜ್ ಮಾಡಿ ಕೇಳಿದರು, ಏನಂದರೆ ಅವರು ತೆಂಗಿನಕಾಯಿ ಚೆನ್ನಾಗಿರೋದೇ ತಗೊಂಡು ಹೋಗಿದ್ದರು, ಆದರೆ ಒಡಿಬೇಕಾದ್ರೆ ಅದರಲ್ಲಿ ಏನಪ್ಪ ಅಂದರೆ ಸಿಕ್ಕಾಪಟ್ಟೆ ಹುಳು ಎಲ್ಲ ಬಿದ್ದಿತ್ತು. ಮತ್ತು ಮತ್ತೊಬ್ಬರು ಕೇಳಿದರು ಒಂದು ಸಾರಿ, ಏನಪ್ಪ ಅಂದರೆ ಅವರು ಕಾಯಿ ಒಡೆದಾಗ ಅದರಲ್ಲಿ ಹೂವಾಗಿತ್ತು ಅಂಥೇಳಿ. ಇವುಗಳ ಸೂಚನೆ ಏನು, ಅವು ಯಾಕೆ ಆ ರೀತಿ ಆಗಿರುತ್ತವೆ, ಅದರಲ್ಲಿ ಏನು ಅರ್ಥ ತಿಳಿಸುತ್ತವೆ ಅಂತ ತುಂಬ ಜನ ಕೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ಇವತ್ತಿನ ವಿಡಿಯೋ ಏನೆಲ್ಲ ಅಕಸ್ಮಾತ್ ಪ್ರಾಬ್ಲಮ್ ಆಗುತ್ತಾ ಅಥವಾ ಒಳ್ಳೆಯದಾಗತ್ತಾ, ತೆಂಗಿನಕಾಯಲ್ಲಿ ಹೂವು ಇದ್ದರೆ ಒಳ್ಳೆಯದಾ, ಕೆಟ್ಟೋಗಿದ್ರೆ ಒಳ್ಳೆಯದಾ, ಏನು ಅದರ ಫಲಗಳು ಅಂಥೇಳಿ ಇವತ್ತು ತಿಳಿಯೋಣಂತ ಬನ್ನಿ.
ಪೂಜೆ ಮಾಡುವ ಸಮಯದಲ್ಲಿ ಅಥವಾ ಸು ಒಂದು ಬೇರೆ ದೇವಸ್ಥಾನಗಳಲ್ಲಿ ಕಾಯಿಗಳನ್ನು ಒಡೆದಾಗ ಕೊಳೆತೋಗಿದ್ದರೆ ಅಥವಾ ಹೂ ಬಂದರೆ ಏನು ಅರ್ಥ? ಇನ್ನು ಕೆಲವು ಪೂಜೆಗಳಲ್ಲಿ ಸಮಯದಲ್ಲಿ ಹೂ ಬಂದರೆ ಅದು ಶುಭ ಕಾರ್ಯ ಚೆನ್ನಾಗಿ ನೆರವೇರುತ್ತದೆ ಮತ್ತು ನಾವು ಅಂದುಕೊಂಡ ಕೆಲಸವು ಸರಿಯಾಗಿ ಆಗುತ್ತದೆ ಅಂತಲೇ ಅರ್ಥ. ಮತ್ತು ಇನ್ನೊಂದು ಸಮಯದಲ್ಲಿ ಹೇಳಬೇಕೆಂದರೆ, ದೃಷ್ಟಿ ತೆಗೆಯುವಾಗ ಅಥವಾ ನಿವಾಳಿಸಿ ತೆಂಗಿನಕಾಯಿ ಮೇಲೆ ಕರ್ಪೂರನಿಟ್ಟು ಏನಾದರೂ ನಾವು ಒಡೆದಾಗ ಅದರಲ್ಲಿ ಸಿಕ್ಕಾಪಟ್ಟೆ ಕಾಯಿ ಕೊಳೆತೋಗಿದ್ದರೆ ತುಂಬ ಗಾಢವಾಗಿ ನಮ್ಮ ಮೇಲೆ ದೃಷ್ಟಿಯಾಗಿದೆ ಅಥವಾ ತುಂಬ ಕೆಟ್ಟ ಜನರ ಕಣ್ಣು ಬಿದ್ದಿದೆ ಅಂತ ಅರ್ಥ. ಅದೇ ಅದು ಕೊಳೆತೋದಾಗ ಅದರ ಸೂಚನೆಯನ್ನು ತೋರಿಸುತ್ತದೆ. ಕಾಯಿ ಒಡೆದ ಮೇಲೆ ಅದು ಕೊಳೆತು ಹೊರಗಡೆ ಹೋದರೆ ನಮ್ಮ ಮೇಲೆ ಆಗಿರುವಂಥ ದೃಷ್ಟಿ ಎಲ್ಲ ಅದರ ಜೊತೆಗೆ ಹಾಳಾಗಿ ಹೋಯಿತು ಅಂತ ತಿಳ್ಕೊ ತಿಳಿದುಕೊಳ್ಳಬೇಕು. ಮತ್ತು ಏನಾದರೂ ನಮ್ಮ ಮೇಲೆ ಕೆಟ್ಟ ಪರಿಣಾಮ ಬೀರಿದರೆ ಅದರ ಜೊತೆಗೆ ಎಲ್ಲವೂ ಕೆಟ್ಟು ಹೋಗಿಬಿಡುತ್ತದೆ ಎಂದ ಅರ್ಥ. ದೂರ ಸ್ಥಳಗಳಿಗೆ ಪ್ರಯಾಣ ಮಾಡುವಾಗ ಅಥವಾ ಶುಭ ಕಾರ್ಯಗಳಲ್ಲಿ ತೆಂಗಿನಕಾಯಿಯನ್ನು ಒಡೆದಾಗ ಅದು ಹಾಳಾಗಿದ್ದರೆ ಅಶುಭ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ಏಕೆಂದರೆ ಒಂದು ಶುಭ ಪೂಜೆಗೆ ನಾವು ತೆಂಗಿನಕಾಯಿ ಒಡೆದಾಗ ಅಥವಾ ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ತೆಂಗಿನಕಾಯಿ ಒಡೆದಾಗ ಅದು ಹಾಳಾಗಿದ್ದರೆ ಅದನ್ನು ಅಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಯಾಕೆಂದರೆ ನಿಮಗೆ ಮುಂಬರುವ ಸಮಸ್ಯೆಗಳನ್ನು ಈ ಮೂಲಕ ತೆಗೆದುಹಾಕಿ ಎಂ ಎಂಬುದರ ಅರ್ಥವಾಗಿದೆ. ಅಂದರೆ ನಮಗೆ ಮುಂದೆ ಕ ಒಂದು ಶುಭ ಕಾರ್ಯ ಮಾಡುವಾಗ ಮುಂದೆ ಬರುವ ಅಡೆತಡೆಗಳನ್ನು ಆ ಕಾಯಿಯ ಮುಖಾಂತರ ಅದು ಒಡೆದು.
ಮುಕ್ತಾಯವಾಯಿತು ಅಂತಲೇ ಅರ್ಥ ಅಂತ ತಿಳಿದುಕೊಳ್ಳಬೇಕು. ಮತ್ತು ಪೂಜೆ ಮಾಡುವಾಗ ಒಡೆದ ತೆಂಗಿನಕಾಯಿ ಹಾಳಾಗಿದ್ದರೆ ಅದು ನಿಮಗೆ ಮುಂದೆ ಬರುವ ಎದುರಾಗುವ ಸಮಸ್ಯೆಗಳನ್ನು ತನ್ನಲ್ಲಿ ಹೀರಿಕೊಂಡು ಈ ಮೂಲಕ ಸಮಸ್ಯೆಯನ್ನು ನಿಮ್ಮಿಂದ ದೂರ ಮಾಡುತ್ತದೆ ಎಂದು ಅರ್ಥ ಎಂಬುದನ್ನು ತಿಳಿಸಲಾಗಿದೆ. ಒಂದು ವೇಳೆ ವಾಹನಗಳಿಗೆ ಪೂಜೆ ಮಾಡುವಾಗ ತೆಂಗಿನಕಾಯಿ ಹಾಳಾಗಿದ್ದರೆ ವಾಹನಗಳ ಮೇಲಿಟ್ಟು ಕೆಟ್ಟ ದೃಷ್ಟಿ ನಿವಾರಣೆಯಾಯಿತು ಎಂದರ್ಥ.
ಇನ್ನು ಅವಿವಾಹಿತ ಅಂದರೆ ಮದುವೆಯಾಗದ ಹುಡುಗಿಯರು, ಅವಿವಾಹಿತ ಹುಡುಗಿಯರು ಪೂಜೆ ಮಾಡಿ ತೆಂಗಿನಕಾಯಿಯನ್ನು ಒಡೆದಾಗ ಅದರಲ್ಲಿ ಹೂ ಕಾಣಿಸಿಕೊಂಡರೆ ಅತಿ ಶೀಘ್ರದಲ್ಲಿ ಕಂಕಣವಾಗಿ ಕೂಡ ಬರಲಿದೆ ಎಂದು ಅರ್ಥ. ಮತ್ತು ವಿವಾಹಿತರು, ಮದುವೆಯಾದವರು ಏನಾದರೂ ತೆಂಗಿನಕಾಯಿಯನ್ನು ಒಡೆದಾಗ ಅದರಲ್ಲಿ ಹೂ ಕಾಣಿಸಿಕೊಂಡರೆ ಅವರಿಗೆ ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತದೆ ಎಂದು ಅರ್ಥ. ಮತ್ತು ಮುಂದೆ ಎಲ್ಲವೂ ಮಂಗಳಕರವಾಗಿಯೇ ನಡೆಯುತ್ತದೆ ಎಂದು ಹೇಳುವ ಒಂದು ಸೂಚನೆಯಾಗಿದೆ. ಏನಾದರೂ ಪೂಜೆ ಮಾಡಿ ತೆಂಗಿನಕಾಯಿಯನ್ನು ಒಡೆದಾಗ ಅಥವಾ ಏನಾದರೂ ಶುಭ ಕಾರ್ಯದಲ್ಲಿ ತೆಂಗಿನಕಾಯಿಯನ್ನು ಒಡೆದಾಗ ಅದು ಹಾಳಾಗಿದ್ದರೆ ಏನು ಮಾಡಬೇಕು? ಏನು ತಲೆ ಕೆಡಿಸಿಕೊಳ್ಳಲು ಹೋಗಬೇಡಿ. ಏಕೆಂದರೆ ಆ ತೆಂಗಿನಕಾಯಿ ಮೂಲಕ ನಿಮ್ಮ ಕೆಟ್ಟ ದೃಷ್ಟಿಗಳು ಎಲ್ಲವೂ ದೂರ ಆಯಿತು ಎಂದು ತಿಳಿದುಕೊಂಡು ಪೂಜೆ ಮಾಡುವಾಗ ಬೇರೊಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡು ಬಂದು ಕೈಕಾಲುಗಳನ್ನು ನೀಟಾಗಿ ತೊಳೆದುಕೊಂಡು ಮತ್ತೊಂದು ಕಾಯಿಯನ್ನು ಒಡೆಯಬೇಕು. ಮತ್ತು ನೀವು ಅಲ್ಲೇ ಆ ತೆಂಗಿನಕಾಯಿ ಒಡೆದ ಸ್ಥಳದಲ್ಲಿ ಇಪ್ಪತ್ತೊಂದು ಬಾರಿ ಓಂ ನಮಃ ಶಿವಾಯ ಎಂದು ಪಠಿಸಬೇಕು. ಈ ರೀತಿ ಮಾಡುವುದರಿಂದ ನಿಮಗೆ ಬರುವಂಥ ಸಂಕಷ್ಟಗಳು ದೂರವಾಗಿ ದೇವರು ನಿಮಗೆ ಒಳ್ಳೆಯ ವರವನ್ನು ಪ್ರಾಪ್ತಿ ಮಾಡುತ್ತಾನೆ, ಹಾಗೆ ಒಳ್ಳೆಯ ವರವನ್ನು ಕೊಡುತ್ತಾನೆ ಎಂದು ಹೇಳುವ ಒಂದು ಅರ್ಥವಾಗಿದೆ. ಏನೇ ನಿಮ್ಮ ಪೂಜೆ ಸಮಯದಲ್ಲಿ ಏನಾದರೂ ತೆಂಗಿನಕಾಯಿ ಹೂವಾಗಿದ್ದರೆ ಯಾವುದೇ ರೀತಿಯ ಭಯ ಪಡುವ ಅಗತ್ಯವಿಲ್ಲ. ಅದು ಕೆಟ್ಟೋಗಿದ್ದರೂ ನಿಮ್ಮ ಕೆಟ್ಟ ಆಲೋಚನೆಗಳು ಮತ್ತು ಕೆಟ್ಟ ನಿಮ್ಮ ಮೇಲೆ ಆಗಿರೋ ದೃಷ್ಟಿಗಳು ದೂರವಾಯಿತು ಎಂದು ತಿಳಿಯಿರಿ. ಅಥವಾ ಹೂವು ಏನಾದರೂ ಸಿಕ್ಕಿದರೆ ನಿಮ್ಮ ಕಾರ್ಯಗಳಿಗೆ ಶುಭ ಸೂಚನೆ ಎಂದು ತಿಳಿಯಿರಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much all.